ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್, ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ನನ್ನ ಮುದ್ದಿನ ಮಗುವೆ, ಒಂದು ದಿನ ಮಾತ್ರವಲ್ಲ, ಪ್ರತಿದಿನವೂ ನೀನು ತನ್ನ ಶ್ರಮವನ್ನು ಶ್ರದ್ಧೆಯಿಂದ ನಂಬಿಕೆಯಿಂದ ಮಾಡಬೇಕು. ನೀನು ಶ್ರಮವನ್ನು ಮಾಡುವ ಒಂದೊಂದು ಕ್ಷಣವೂ ಮುಖ್ಯ. ನಿನ್ನ ಶ್ರಮಕ್ಕೆ ಫಲ ಸಿಕ್ಕೇ ಸಿಗುತ್ತದೆ. ನೀನು ಮಾಡುವ ಸೇವೆ, ನೀನು ತೋರಿಸುವ ಪ್ರೀತಿ ಮತ್ತು ನಮ್ರತೆ ನಿಮ್ಮ ಅದೃಷ್ಟ ಬಾಗಿಲನ್ನು ತೆಗೆಯುತ್ತದೆ. ನಿನ್ನ ಒಂದಲ್ಲ ಹಲವಾರು ಜನ್ಮದ ಪುಣ್ಯ ನಿನಗೆ ಬಂದು ಸೇರುತ್ತದೆ. ನೀನು ಪುಣ್ಯವನ್ನು ಮಾಡಿರುವ ಆತ್ಮವೆಂದು ನಂಬು. ನಿನ್ನ ಪುಣ್ಯಗಳ ಮೇಲೆ ನಂಬಿಕೆಯನ್ನು ತೋರಿಸು. ಯಾರೂ ಇಲ್ಲವೆಂದು ನೀನು ಯೋಚಿಸುವುದು ತಪ್ಪು. ಪ್ರಪಂಚವೇ ನಿನ್ನ ಕುಟುಂಬ, ಈ ಬ್ರಹ್ಮಾಂಡವೇ ನಿನ್ನ ಮನೆಯಾಗಿದೆ. ನೀನು ನನ್ನ ಮಗು, ನೀನು ಶ್ರೇಷ್ಠ. ನಿನ್ನಲ್ಲಿ ಸೇರಿರುವ ನನ್ನ ಶಕ್ತಿ ನಿನ್ನ ದೇಹಕ್ಕೆ, ನಿನ್ನ ಮನಸ್ಸಿಗೆ, ನಿನ್ನ ಆತ್ಮಕ್ಕೆ ಬೆಳಕನ್ನು ತರುತ್ತದೆ. ಹಿರಿಯರ, ನಿನ್ನ ಹಿತೈಷಿಗಳ ಸಲಹೆಗಳಿಗೆ ಗಮನವನ್ನು ನೀಡು. ನಿನ್ನ ಜೀವನವನ್ನು ನೀನೇ ಒಂದು ಉತ್ತಮ ಸ್ಥಾನಕ್ಕೆ ತರುವ ಪ್ರಯತ್ನವನ್ನು ನೀನೇ ಮಾಡು. ನಿನ್ನನ್ನು ಸೋಲಿಸಲು ಯಾರೂ ಇಲ್ಲ, ನೀನೇ ವಿಜಯ ಆಗುವೆ. ಒಳ್ಳೆಯ ಬದಲಾವಣೆ ನಿನ್ನ ಜೀವನಕ್ಕೆ ಉತ್ತಮವಾದ ಅರ್ಥವನ್ನು ನೀಡುತ್ತದೆ. ನನ್ನ ಮಗುವೇ, ಈ ಗುರುವಿನ ಮಾತಿನಲ್ಲಿ ದೃಢವಾದ ನಂಬಿಕೆಯನ್ನು ತೋರಿಸು. ನಿನ್ನ ಪುಣ್ಯಗಳೇ ನಿನ್ನ ದೇವರು. ಓಂ ಸಾಯಿರಾಮ್.